ಮಿತ್ರರೇ, ಮೇಕಪ್ಪಿನ ಬಳಕೆ ಅನ್ನುವಂಥದ್ದು ಎಷ್ಟು ಪ್ರಮುಖವಾದ ಘಟ್ಟ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡುವ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಅದನ್ನು ಹೇಗೆ ಮುಖದ ಮೇಲೆ ಬಳಸಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತಪ್ಪದೇ ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ಗೆ ನೀವು ಈವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇವತ್ತು ಆಧುನಿಕ ಕಾಲದಲ್ಲಿ ನಾವು ಬೇರೆ ಬೇರೆ ರೀತಿಯ ಮೇಕಪ್ಗಳ ಬಳಕೆಯನ್ನು ನಾವು ರೂಢಿಸ್ಕೊಳ್ತಾ ಇದ್ದೀವಿ. ಅದು ಬ್ಯೂಟಿ ಪಾರ್ಲರ್ ಇರ್ಬೋದು, ಅಥವಾ ಸೆಲ್ಫ್ ಮೇಕಪ್ ಇರ್ಬೋದು, ಅಥವಾ ಇನ್ಯಾವುದೇ ಇರ್ಬೋದು. ಆದರೆ ಮೇಕಪ್ ಅನ್ನೋದಕ್ಕೆ ಅಥವಾ ಪ್ರಸಾಧನ ಅನ್ನೋದಕ್ಕೆ ಅಥವಾ ವರ್ಣಾಲಂಕಾರ ಅನ್ನೋದಕ್ಕೆ ನಮಗೆ ಅದಕ್ಕೊಂದು ದೊಡ್ಡ ಪ್ರಾಚೀನವಾದ ಇತಿಹಾಸವೂ ಕೂಡ ಇದೆ. ಯಾಕೆಂದರೆ ನಮ್ಮ ಜಾನಪದದ ಕಲೆಯಲ್ಲಾಗಲಿ ಅಥವಾ ಬೇರೆ ಬೇರೆ ಶಾಸ್ತ್ರೀಯ ಕಲೆಯಲ್ಲಾಗಲಿ ನಮ್ಮ ಈ ಮೇಕಪ್ ಅನ್ನೋದು ಅಥವಾ ಈ ವರ್ಣಾಲಂಕಾರ ಅನ್ನುವಂಥದ್ದು ಬಹಳ ಪ್ರಮುಖವಾದ ಘಟ್ಟ. ಪ್ರಾಚೀನ ಕಾಲದಿಂದಲೂ ನೀವು ಎಷ್ಟೇ ಸುಂದರವಾದ ಕಾಸ್ಟ್ಯೂಮನ್ನು ಹಾಕಿ, ಡ್ರೆಸ್ಸನ್ನು ಹಾಕಿ, ಏನೇ ಮಾಡಿದರೂ ಕೂಡ ಮುಖಾಲಂಕಾರ ಅನ್ನುವಂಥದ್ದು ಬಹಳ ಪ್ರಮುಖವಾದಂಥ ವಿಷಯ. ಯಾಕೆಂದರೆ ಮುಖ ಏನು ಜನಕ್ಕೆ ರೀಚ್ ಆಗುತ್ತೆ, ಫೈನಲಿ ಉಳಿದೆಲ್ಲವೂ ರೀಚ್ ಆಗೋದು ಆ ಮುಖದ ಮುಖಾಂತರನೇ. ನಿಮ್ಮ ಭಾವಗಳು, ನಿಮ್ಮ ಭಾವನೆಗಳು, ನಿಮ್ಮ ಭಾವೋತ್ಪತ್ತಿ ಇವೆಲ್ಲವೂ ಜನರನ್ನು ರೀಚ್ ಆಗಬೇಕು ಅನ್ನೋದಿದ್ದರೆ ಮುಖ ಭಾಳ ಇಂಪಾರ್ಟೆಂಟು. ಆ ಕಾರಣಕ್ಕಾಗಿ ಮುಖವರ್ಣಿಕೆ ಅಷ್ಟು ಮುಖ್ಯವಾಗುತ್ತೆ. ಇದು ಯಕ್ಷಗಾನ ತಗೊಳ್ಳಿ, ಕಥಕ್ಕಳಿ ತಗೊಳ್ಳಿ, ಭರತನಾಟ್ಯ ತಗೊಳ್ಳಿ, ಒಡಿಸ್ಸಿ ತಗೊಳ್ಳಿ, ಕೂಚಿಪುಡಿ ತಗೊಳ್ಳಿ, ಅಥವಾ ಇನ್ಯಾವುದೇ ಕಲಾ ಪ್ರಕಾರ ತಗೊಳ್ಳಿ, ಅದು ಅದರದ್ದೇ ಆದ ಶೈಲಿಯಲ್ಲಿ ಆ ಥರದ ಮೇಕಪ್ಪನ್ನು ಅಲ್ಲಿ ಬಳಸಲಾಗುತ್ತೆ. ನಾಟ್ಯಗಳು ಬೇರೆ ಬೇರೆ ರೀತಿಯ ಜಾನಪದ ನೃತ್ಯಗಳು, ಜಾನಪದ ನಾಟಕಗಳು, ಸಾಮಾಜಿಕ ನಾಟಕಗಳು, ಪೌರಾಣಿಕ ನಾಟಕಗಳು ಇವೆಲ್ಲವೂ ಕೂಡ ತನ್ನದೇ ಆದ ರೀತಿಯ ಮೇಕಪ್ಪಿನ ಪರಿಕಲ್ಪನೆಯನ್ನು ಹೊಂದಿದ್ದಾವೆ. ಇದು ಮೇಕಪ್ಪಿನ ಬಹಳ ದೊಡ್ಡ, ಇದು ಒಂದು ಹುಲಿ ವೇಷ ತೊಗೊಂಡ್ರೆ ಅದಕ್ಕೆ ಅದರದ್ದೇ ಆದ ಸಪ್ರೇಟು ಮೇಕಪ್ಪಿನ ಕ್ರಮ ಇದೆ. ಹೀಗೆ ಬೇರೆ ಬೇರೆ ವಿಭಿನ್ನವಾದ ವಿಭಿನ್ನ ರೀತಿಯ ಮೇಕಪ್ಪಿನ ಕ್ರಮ ಇರೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಅಂಥ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ಜಗತ್ತಿನಾದ್ಯಂತ ಆಧುನಿಕತೆಯ ಮೇಕಪ್ಪಿನ ಒಂದು ಪರಿಕಲ್ಪನೆ ಬಳಕೆಯಲ್ಲಿ ಬಂದರೆ ನಮ್ಮ ಜಾನಪದ ಮತ್ತು ಈ ಯಕ್ಷಗಾನ, ಕಥಕ್ಕಳಿ, ಇಂಥ ಮಣಿಪುರಿ, ಇಂಥ ಅನೇಕ ನೃತ್ಯ ಪ್ರಕಾರಗಳು ಇವತ್ತೂ ಕೂಡ ನಮ್ಮ ಟ್ರೆಡಿಷನ್ ಅಥವಾ ನಮ್ಮ ಪಾರಂಪರಿಕವಾದ ಆ ಮೇಕಪ್ ಪರಿಕಲ್ಪನೆಯನ್ನು ಉಳಿಸ್ಕೊಂಡೇ ಬಂದಿದ್ದಾವೆ. ಇದು ಬಹಳ ಮುಖ್ಯವಾದಂಥದ್ದು. ಯಾಕೆಂದರೆ ಒಂದು ಮೇಕಪ್ಪು ಕೂಡ ಒಂದು ಸಂಸ್ಕೃತಿ ಪರಂಪರೆಯನ್ನು ಉಳಿಸಿಕೊಳ್ಳುವ ಶಕ್ತಿ ಇದೆ ಅಂತಂದರೆ ನಮ್ಮ ನಾಲೆಜ್ ಪರಂಪರೆ, ಟ್ರೆಡಿಷನ್ ಪರಂಪರೆ ಎಂಥ ಇಂಪಾರ್ಟೆಂಟ್ ಅನ್ನೋದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಒಂದು ಮೇಕಪ್ಪಿನ ಹಿನ್ನೆಲೆ ಏನು ಅನ್ನೋದು ನಿಮಗೆ ಈಗ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈಗ ಅದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಈಗ ನೀವು ನಾನು ಹೇಳ್ತಾ ಹೋಗ್ತೀನಿ, ಹಾಗೆ ನೀವು ಮಾಡ್ತಾ ಹೋಗಿ. ದಿನನಿತ್ಯದಲ್ಲಾಗಲಿ, ಕ್ಯಾಮರಾದ ಮುಂದಾಗಲಿ, ವಿಡಿಯೋ ಮುಂದಾಗಲಿ, ಅಥವಾ ಸ್ಟೇಜ್ನಲ್ಲಾಗಲಿ, ಯಾವುದೇ ವಿಷಯದಲ್ಲಿ ಇರಲಿ, ಮೇಕಪ್ಪಿನ ಪಾತ್ರ ಬಹಳ ಇಂಪಾರ್ಟೆಂಟು. ಆ ಮೇಕಪ್ ಬಗ್ಗೆ ನೀವು ಎಷ್ಟು ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡು ಅದನ್ನು ರೂಢಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಅದರ ರಿಸಲ್ಟು ಹಾಗೆ ಬರ್ತದೆ. ಒಂದು ಪಾತ್ರದ, ಒಂದು ವ್ಯಕ್ತಿಯ, ಒಂದು ವ್ಯಕ್ತಿತ್ವದ ಚರ್ಯೆಯನ್ನು ಬದಲಿಸುವ ಶಕ್ತಿ ಮೇಕಪ್ ಇದೆ. ತುಂಬ ಜನಕ್ಕೆ ಮೇಕಪ್ ಬೇಕು ಅನ್ಸುತ್ತೆ, ಆ ಮೇಕಪ್ಪಿನ ಇಂಪಾರ್ಟೆನ್ಸ್ ಏನು ಅಂತ ಹೇಳಿ ಗೊತ್ತಿಲ್ಲ. ಮೇಕಪ್ಪು ಬಹಳ ಮುಖ್ಯವಾದಂತಹ ಅಂಶ. ನಿಧಾನಕ್ಕೆ ಬೇಸನ್ನು ಮುಖದಲ್ಲಿ ಅಲ್ಲಲ್ಲಲ್ಲಲ್ಲಿ ಹಾಕಿಬಿಟ್ಟು ಆಮೇಲೆ ಕಂಪ್ಲೀಟು ಆ ಸ್ಕಿನ್ಗೆ ಮ್ಯಾಚ್ ಆಗೋಂಗೆ ಪ್ರೆಸ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು. ಅದು ನೀಟ್ ಫಿನಿಶ್ ಆದಮೇಲೆ ಆಮೇಲೆ ಪ್ಯಾನ್ ಕೇಕನ್ನು ಅಪ್ಲೈ ಮಾಡಬೇಕು. ಹಾಗೆ ಅಪ್ಲೈ ಮಾಡಿದಾಗ ಅವು ಏನಾಗುತ್ತೆ, ಆ ಫಿನಿಶಿಂಗು ಕ್ಲೀನಾಗಿ ಬರುತ್ತೆ. ಇಲ್ಲಾಂದರೆ ಬೂದಿ ಬೂದಿ ಥರ ಆಗಿ ಮುಖ ಒಂಥರ ತುಂಬ ಕೆಟ್ಟದಾಗಿರುತ್ತೆ. ರಿಯಲಿಸ್ಟಿಕ್ ಮೇಕಪ್ ಬೇರೆ, ಸ್ಟೈಲೈಸ್ಡ್ ಮೇಕಪ್ ಬೇರೆ, ಕ್ಯಾಮರಾ ಮೇಕಪ್ ಬೇರೆ. ನಾನು ಅದು ಆಗಲೇ ನಿಮಗೆಲ್ಲ ಅದನ್ನೆಲ್ಲ ಹೇಳಿದ್ದೀನಿ. ನೀವೀಗ ಅಪ್ಲೈ ಮಾಡಬೇಕಿದ್ರೆ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗ ನೀವು ಮಾಡ್ತಿರೋದು ಕ್ಯಾಮರಾ ಮುಂದೆ ಹೋಗೋಕ್ಕೆ ಆಗುವಂಥ ಮೇಕಪ್. ಸೊ ಮಧ್ಯ ಮಧ್ಯೆ ಯಾವುದ್ಯಾವುದೋ ಐಟಮ್ಸನ್ನೆಲ್ಲ ಯೂಸ್ ಮಾಡಬಾರ್ದು. ಒಂದು ಕರೆಕ್ಟ್ ಬ್ಯಾಲೆನ್ಸ್ಡ್ ಐಟಮನ್ನು ನೀವು ಯೂಸ್ ಮಾಡಿದಾಗ ಏನಾಗುತ್ತೆ, ಇಡೀ ಮೇಕಪ್ಪು ತುಂಬ ನ್ಯಾಚುರಲ್ಲಾಗಿ ಮತ್ತು ಅದು ಆ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನೀರನ್ನು ಕೂಡ ಕ್ಲೀನಾಗಿ ಅಪ್ಲೈ ಮಾಡಬೇಕು. Very important. ನೀರನ್ನು ಬಳಸೋದು ಮೇಕಪ್ನಲ್ಲಿ, ಮೇಕಪ್ ಅಷ್ಟೇ ಇಂಪಾರ್ಟೆಂಟು, ನೀರು ಕೂಡ ಅಷ್ಟೇ. ಮೇಕಪ್ಪಿಗಿಂತ ಮುಂಚಿನ ಪೂರ್ವ ತಯಾರಿನೂ ಭಾಳ ಮುಖ್ಯ. ಈಗ ನಾವು ಮೇಕಪ್ಗಿಂತ ಮುಂಚೆ ಒಂದು 2 ಅವರ್ ಮುಂಚೆ ಕೋಕೋನಟ್ ಆಯಿಲನ್ನು ಮುಖಕ್ಕೆ ಹಚ್ಚಿ ಫೇಸನ್ನು ಫ್ರೆಶ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಅದು ಆ್ಯಂಟಿಬಯೋಟಿಕ್ ಅದು. ಆಮೇಲೆ ಮೇಕಪ್ ಮುಗಿದ ನಂತರನೂ ಕೂಡ ನೀವು ಕೋಕೋನಟ್ ಆಯಿಲನ್ನು ಬಳಸಿ ಮುಖ ತೊಳೆದಾದಮೇಲೆ ಕೋಕೋನಟ್ ಆಯಿಲನ್ನು ಅಪ್ಲೈ ಮಾಡಿ ಒಂದು 2 ಅವರ್ 3 ಅವರ್ ಬಿಡಬೇಕು. ಆವಾಗ ನಿಮಗೆ ಯಾವುದೇ ರಿಯಾಕ್ಷನ್ಗಳಾಗಲ್ಲ. ಇವತ್ತಿನ ದಿನಗಳು ತುಂಬ ಫ್ಯಾಷನೇಟ್ ಆದ ಯುಗ. ಅದು ಚಪ್ಪಲಿಯಿಂದ ಹಿಡಿದು ಡ್ರೆಸ್ಸಿಂದ ಹಿಡಿದು ಮೇಕಪ್ವರೆಗೂ ಕೂಡ ಅವು ತುಂಬ ಎಷ್ಟು ಫ್ಯಾಷನೇಟ್ ಆಗಿರ್ತೀರೋ ಅಷ್ಟು ನೀವು ಜನ ನಿಮ್ಮ ಅಟ್ರಾಕ್ಟ್ ಆಗ್ತಾರೆ. ಅದು ಎಸ್ಪೆಷಲಿ ಒಂದು ಕಲಾ ಜೀವನದಲ್ಲಿ ಬದುಕುವಂಥವ್ರು ಇವುಗಳ ಬಗ್ಗೆ ಭಾಳ ಎಚ್ಚರ ವಹಿಸಬೇಕು. ಇವತ್ತು ನೀವು ಮಾಡ್ತಿರೋ ಮೇಕಪ್ಪು ರಿಯಲಿಸ್ಟಿಕ್ ಮೇಕಪ್ಪು. ಈ ರಿಯಲಿಸ್ಟಿಕ್ ಮೇಕಪ್ ನಂತರ ನೀವು ಮಾಡೋ ಮೇಕಪ್ಪು ನೆಕ್ಸ್ಟು ಇವಿದೆಯಲ್ಲ, ಅದೇ ಆರ್ಟ್ ಫಾರ್ಮಿಗೆ ಬಂದಾಗ ಆವಾಗ ಡ್ರಾಯಿಂಗ್ ವರ್ಕು. ಸೊ ಇದು ವೆರಿ ಇಂಪಾರ್ಟೆಂಟ್ ಪಾರ್ಟು. ಈ ಪಾರ್ಟಲ್ಲಿ ನೀವು ಗೆದ್ರಿ ಅಂತಂದರೆ ನಿಮಗೆ ಉಳಿದೆಲ್ಲ ಡ್ರಾಯಿಂಗ್ ವರ್ಕು.
ಆ ಡ್ರಾಯಿಂಗನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಆದರೆ ಬಟ್ ನಿಮಗೆ ಸೆನ್ಸ್ ಆಗಬೇಕಾದ್ದು ಅದಕ್ಕೆ ಸೂಟ್ ಆಗುವ ರೀತಿಯಲ್ಲಿ, ಸ್ಕಿನ್ ಟೋನಿಗೆ ಸೂಟ್ ಆಗೋ ರೀತಿಯಲ್ಲಿ. ವೆರಿ ಇಂಪಾರ್ಟೆಂಟ್ ಯಾವುದು ಅಂದರೆ ಹ್ಯಾಂಡ್. ನಿಮ್ಮದು ಹ್ಯಾಂಡು ಮತ್ತು ಮುಖಕ್ಕೆ ಮೇಕಪ್ ಮ್ಯಾಚ್ ಆಗಬೇಕು. ಇಲ್ಲ ಅಂತಂದರೆ ಏನು ಬೀದಿನಲ್ಲಿ ಹೋಗ್ತಾರಲ್ಲ, ಇದರ ಡ್ರೆಸ್ ಹಾಕ್ಕೊಂಡು, ಆ ಥರದಲ್ಲಿ ಅವ್ರು ಮೇಕಪ್ ಮಾಡ್ಕೊಂಡಂಗೆ ಆಗ್ತದೆ. ಹಾಗಾಗಿ ಅದನ್ನು ಗಮನದಲ್ಲಿ ಇಟ್ಕೊಂಡೆ ನೀವು ಇದನ್ನು ಇದು ಮಾಡಬೇಕು. ಆಮೇಲೆ ಚೀಕ್ ರೋಸ್ ತುಂಬ ಹಾಕಬೇಡಿ. ಚೀಕ್ ರೋಸ್ ಎಲ್ಲೋ ಟಿಂಟ್ ಬೇಡ, ಎಲ್ಲೋ ಟಿಂಟ್ ಬೇಡ. ಇದಕ್ಕೆ ಅದು ತುಂಬ ಓವರಾಗಿ ಕಾಣಿಸುತ್ತೆ. ನೀವು ಮಾಡಿರೋ ಮೇಕಪ್ಪು ಹೇಗಿತ್ತು ಅನ್ನೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಟೆಲಿಕಾಸ್ಟ್ ಮಾಡಿದ್ದೆ. ನೀವು ಬಹುಶಃ ಅದನ್ನು ನೋಡಿರ್ತೀರ ಅಥವಾ ಫಿನಿಶಿಂಗ್ ಹೆಂಗೆ ಬಂದಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಮಿತ್ರರೇ, ನಿಮಗೇನು ಅನ್ನಿಸುತ್ತೆ ಈ ಬಗ್ಗೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.